ಟೆಂಡರ್ ಕರಿಬೇಕಾದ್ರೆ ಕೇಂದ್ರ ಸರ್ಕಾರದ ಒಪ್ಪಿಗೆನೇ ಇಲ್ದೇನೆ ಟೆಂಡರ್ ಕರೆದ್ರೆ ರಾಜ್ಯ ಸರ್ಕಾರದ ಮಂತ್ರಿಗಳಿಗೆ, ಅಧಿಕಾರಿಗಳಿಗೆ ಈ ಸರ್ಕಾರ ಹೋಗ್ಬಿಡುತ್ತೆ. ಅಷ್ಟ್ರೊಳಗೇನೆ ಹತ್ ಸಾವಿರದ ಏಳ್ನೂರು ಕೋಟಿ ಲೂಟಿ ಮಾಡ್ಬೇಕು ಅಂತ ಟೆಂಡರ್ ಕರೆ ಪ್ರಯತ್ನ ನಡೆಸ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಇದನ್ನು ನಡೆಯಕ್ ಬಿಡಲ್ಲ. ಹಾಗಾಗಿ ತುಂಬಾ ಸ್ಪಷ್ಟವಾಗಿ ಎ ಟಿ ರಾಮಸ್ವಾಮಿ ಅವರು ಹೇಳಿದ್ರು, ಇವತ್ತು ಒಂದು ದಿನದ ಹೋರಾಟ ಅಲ್ಲ ಅಂತ. ರಾಮಸ್ವಾಮಿ ಅವರೇ, ಶಿವಮೊಗ್ಗ ಹೋರಾಟಗಾರರ ನಾಡು. ಈ ನಾಡಿನಲ್ಲಿ ಯಾವುದೇ ನ್ಯಾಯಬದ್ಧವಾದ ಹೋರಾಟಕ್ಕೆ ನಾವು ಬೆಂಬಲ ಇದ್ದೇ ಇರುತ್ತೆ. ನಿಮ್ಮ ಪರಿಸರಕ್ಕಾಗಿ ನಾವು ಏನ್ ಯೋಚನೆ ಮಾಡಿದಿರಿ, ನಿಮ್ಮ ಹೋರಾಟಕ್ಕೆ ರಾಷ್ಟ್ರಭಕ್ತ ಬಳಗ ನಿಮ್ ಜೊತೆ ಪೂರ್ಣ ಇರುತ್ತೆ, ಇದ್ರಲ್ಲಿ ಯಾವ ಅನುಮಾನ ಇಲ್ಲ. ಇದಲ್ದೇನೆ ಇದಲ್ದೇನೆ ಶಿವಮೊಗ್ಗದ ವಿವಿಧ ಸಂಘಟನೆಗಳನ್ನು ಕೂಡ ಜೊತೆ ಸೇರಿಸ್ಕೊಂಡು ಅನೇಕ ಹೋರಾಟಗಳು ಇವಾಗಿದ್ದಾಗ ಮಾಡ್ಕೊಂಡ್ ಬಂದಿದ್ದಾರೆ. ಶ್ರೀಯುತ ಬಿ ಎಂ ಕುಮಾರಸ್ವಾಮಿ ಅವರು, ಶ್ರೀಪತಿ ಅವರು, ನಮ್ಮ ಜನಾರ್ದನ ಪೈ ಅವರು, ನಮ್ಮ ಗುಳೇದವರು, ಶ್ರೀ ಶೇಖರ್ ಗೋಳಿಯವರು, ಅನೇಕ ಪ್ರಮುಖರ ಹೆಸರೆಲ್ಲ ಹೇಳ್ತಾ ಹೋಗ್ಬೋದು. ಇವರೆಲ್ಲರೂ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಖಂಡಿತ ಅವ್ರ ಜೊತೆ ಇದ್ದೇವೆ. ನಮ್ಮ ಹಿರಿಯರಾದ ಪದ್ದಣ್ಣವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಬಿಸಿಲಿದ್ರು ಬಂದು ಕೂತಿದ್ದಾರೆ. ನಮ್ಮ ಬಿಸಿಲು ನೆರಳು ನಾವು ನೋಡೋ ಪ್ರಶ್ನೆ ಇಲ್ಲ. ಯಾವ ಕಾರಣಕ್ಕೂ ಕೂಡ ಗುರುಜಿ, ನೀವ್ ಹೆಣದ ಮೇಲೆ ಕಾರ್ಯಕ್ರಮ ಅಂತ ಹೇಳ್ತೀವಿ, ನಾವು ನಿಮ್ ಹೆಣದ ಮೇಲೆ ಮಾಡಕ್ ಬಿಡಲ್ಲ. ಯಾವನ್ ಮಾಡಕ್ ಬರ್ತಾನಲ್ಲ ಅವನ್ ಹೆಣ ತೆಗಿತೀವಿ ನಾವು. ಅರ್ಥ ಆಯ್ತಾ? ನಿಮ್ಮಂತ ಪವಿತ್ರವಾದ ಸ್ವಾಮಿಗಳು ಧರ್ಮವನ್ನು ಉಳಿಸ್ಬೇಕು, ದೇಶವನ್ನು ಉಳಿಸ್ಬೇಕು ಅಂತ ನೀವು ಹೊರಟಿರಂತ ಸಂದರ್ಭದಲ್ಲಿ ನಿಮ್ಮ ಹೆಣದ ಮೇಲೆ ಈ ಯೋಜನೆ ಆಗಕ್ ಬಿಡೋದಿಲ್ಲ. ಯಾರು ಇದನ್ನ ಮಾಡಕ್ ಹೊರಟಿದ್ದಾರೋ ಅಂತ ಸರಿಯಾದ ಬುದ್ಧಿಯನ್ನ ನಾವು ಕಲಿಸ್ತೀವಿ. ಖಂಡಿತ ನಾವೆಲ್ಲರೂ ಕೂಡ ಈ ಒಂದು ಪರಿಸರಕ್ಕಾಗಿ ನಾವು ಅಂತ ಹೋರಾಟ ಮಾಡ್ಕೊಂಡೇನೆಲ್ಲ ಹೊರಟಿದ್ದಾರೆ. ಅಲ್ಲಿಂದ ಬಂದಿಯಾರೆಲ್ಲ ನಮ್ಮ ಸ್ನೇಹಿತರು. ನೀವು ಹಾಸನ ಜಿಲ್ಲೆ ಬೇರೆ ಬೇರೆ ಕಡೆಯಿಂದ ಬಂದಿದ್ದೀರಾ, ನಿಜಕ್ಕೂ ಕೂಡ ಧಾರವಾಡದಿಂದ ಬಂದಿದ್ದೀರಾ, ಬೆಳಗಾವಿಯಿಂದ ಬಂದಿದ್ದೀರಾ. ನಿಮ್ಮೆಲ್ರಿಗೂ ತುಂಬಾ ಸ್ಪಷ್ಟವಾಗಿ ನಾವು ಹೇಳ್ತೇವೆ, ನಿಮ್ ಜೊತೆಗೆ ಪೂರ್ಣ ಶಿವಮೊಗ್ಗ ಜಿಲ್ಲೆ ಜನ ಕೈ ಜೋಡಿಸ್ತೇವೆ. ಈ ಯೋಜನೆಯನ್ನು ಜಾರಿ ತರಕ್ ಬಿಡಲ್ಲ ಅಂತ ಮಾತ್ರ ಈ ಸಂದರ್ಭ ಹೇಳ್ತಾ ಅನೇಕರು ಆ ಮೈಸೂರು ಆಗ್ಬೋದು ಖಂಡಿತ. ಒಂದೇ ಒಂದೇ ಮಾತು ಹೇಳ್ಬಿಡ್ತೀನಿ ನೋಡಿ. ಬಹಳ ರಾಜ್ಯದಲ್ಲಿರಂತ ಪರಿಸರವಾದಿಗಳು, ಪ್ರಮುಖರು, ವಿದ್ವಾಂಸರು, ಎಕ್ಸ್ಪರ್ಟ್ಸ್ ಒಂದು ವರದಿ ಕೊಟ್ಟಿದ್ದಾರೆ. ಅವ್ರ ಹೆಸರನ್ನು ಮಾತ್ರ ಹೇಳ್ಬಿಡ್ತೀನಿ ನಾನು. Akhilesh Chipli, doctor Yellappa Reddy, Bhargavi Rao, Dilip Kamath, Joseph Hoover, S R Hiremath, ಈ ರೀತಿ ಇಪ್ಪತ್ತೈದು ಜನ ಎಕ್ಸ್ಪರ್ಟ್ಗಳು ರಿಪೋರ್ಟ್ ಕೊಟ್ಟಿದ್ದಾರೆ ಇದು ಬೇಡ ಅಂತ. ಪಾಪ ಯಾಕೋ ಗೊತ್ತಿಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕೆ ಇದಾಗ್ಬೇಕು ಅಂತ ಕೆಪಿಸಿ ಅವರು ಹಿಡ್ಕೊಂಡು ಬೆನ್ನತ್ತಾರೆ. ಕೆಪಿಸಿ ಅಧಿಕಾರಿಗಳು ಮೊನ್ನೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ ನಾವು. ಮತ್ತೆ ಇವತ್ತು ಸಂಜೆ ಐದು ಗಂಟೆ ಬಂದು ಉತ್ತರ ಕೊಡ್ತೀನಿ ಅಂತ ಹೇಳ್ಯಾರ. ನೋಡೋಣ, ಹೋರಾಟ ಸಂದೇಶ್ ಹೆಗಡೆ ಅವರು, ಗೋಪಾಲ್ ಗೌಡ್ರು ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಮಾನ್ಯ ಎ ಟಿ ರಾಮಸ್ವಾಮಿಗೆ ಪ್ರಾರ್ಥನೆ ಮಾಡ್ತೇನೆ, ಒಂದ್ ಕಡೆ ಜನಪರ ಹೋರಾಟಗಳಾಗ್ಲಿ, ಅಕಸ್ಮಾತ್ ಇವ್ರೇನಾದ್ರು ಕೂಡ ಟೆಂಡರ್ ಕರಿಬೇಕು ಅಂತ ಇಷ್ಟೆಲ್ಲ ನೀವೆಲ್ಲ ಇಷ್ಟು ಹೋರಾಟ ಮಾಡ್ಕೊಂಡ್ ಬಂದ್ರು ಕೂಡ ನಾವು ಕೂಡ ಸುಪ್ರೀಂ ಕೋರ್ಟ್ ಹೋಗ್ಬೋದಾ, ನೀವು ಚಿಂತೆ ಮಾಡಿ. ಆ ದಿಕ್ಕಲ್ಲಿ ಕೂಡ ನಾವು ಪೂರ್ಣ ಅದಕ್ಕೆ ನಿಮ್ಗೆ ಸಹಕಾರ ಕೊಡ್ತೇವೆ. ಇಷ್ಟು ಮಾತ್ರ ತಿಳಿಸ್ತಾ ಕೊನೆಗಾಗಿ ಮಾರುತಿ ಗುರುಜಿ ಆಗ್ಬೋದಾ? ಇನ್ನಾರ ಮಾತಾಡ್ಬೇಕಾ? ನೀವು ಬೇಡ ಅಂತಿದ್ದೀರಿ, ನೀವು ಬೇಡಲ್ಲ? ಆಯ್ತು, ಯಾರಪ್ಪ? ಯಾಕೆ ಬೇಡ? ಒಂದ್ ನಿಮಿಷ ಮಾತಾಡ್ಬೇಕು.
ಯುವ ಮುಖಂಡರು.